ಮುಸ್ಲಿಮರಿಂದ ಹಿಂದೂಗಳಿಗೆ ಅಪಾಯ ಇದೆ ಅನ್ನುವಂತಹ ಸುಳ್ಳು ಸುದ್ದಿಯನ್ನು ಹರಡೋದಿಕ್ಕೆ ಚುನಾವಣೆ ಹೊತ್ತಲ್ಲೇ ಬೇಕಾಬಿಟ್ಟಿ ವರದಿಗಳನ್ನ ಬಿಡುಗಡೆ ಮಾಡಲಾಗ್ತಾ ಇದೆಯಾ? ಚುನಾವಣೆಗಳಿಗೆ ಮುನ್ನ ಜನರಲ್ಲಿ ಒಂದ್ ರೀತಿ ಭಯದ ವಾತಾವರಣ ಸೃಷ್ಟಿ ಮಾಡೋದಿಕ್ಕೆ ಶೈಕ್ಷಣಿಕ ಸಂಸ್ಥೆಗಳನ್ನ ರಾಜಕೀಯ ಸಾಧನಗಳಾಗಿ ಬಳಸ್ಕೊಳ್ಳಲಾಗ್ತಾ ಇದೆಯಾ? ಪ್ರಮುಖ ಚುನಾವಣೆಗಳಿಗೆ ಸ್ವಲ್ಪ ಮೊದಲು ಮುನ್ನೆಲೆಗೆ ಬರುವಂತ ಈ ಅಕ್ರಮ ವಲಸೆ ಕುರಿತಾದ ವರದಿಗಳು ನಂತರ ಕಣ್ಮರೆಯಾಗೋದು ಯಾಕೆ? ವಿಧಾನದ ಬಗ್ಗೆನೇ ಪಾರದರ್ಶಕತೆ ಇಲ್ಲದಿರುವಾಗ ಅಂತಹ ಸಂಶೋಧನೆಯನ್ನ ವಿಶ್ವಾಸಾರ್ಹ ಅಂತ ಪರಿಗಣಿಸಬಹುದಾ? ಅಂತಹ ಅಧ್ಯಯನಗಳಿಂದ ಯಾರು ಪ್ರಯೋಜನ ಪಡಿತಾರೆ ಮತ್ತೆ ಸಾರ್ವಜನಿಕ ಗ್ರಹಿಕೆ ಮತ್ತೆ ನೀತಿಯ ಮೇಲೆ ಅವು ಯಾವ ರೀತಿ ಪರಿಣಾಮವನ್ನು ಬೀರುತ್ತವೆ? ಒಂದು ಕಾಲದಲ್ಲಿ ರಾಷ್ಟ್ರ ವಿರೋಧಿ ಅನ್ನುವಂಥ ಹಣೆಪಟ್ಟಿ ಕಟ್ಟಲಾಗಿದ್ದಂತಹ ಸಂಸ್ಥೆಗಳನ್ನ ಈಗ ಆಡಳಿತ ಪಕ್ಷ ಯಾಕೆ ಉಲ್ಲೇಖ ಮಾಡ್ತಾ ಇದೆ? ಚುನಾವಣೆಗಳಿಗೂ ಮುನ್ನ ಕೋಮು ಧ್ರುವೀಕರಣವನ್ನ ಉತ್ತೇಜಿಸುವಂತಹ ಉದ್ದೇಶಪೂರ್ವಕ ಪ್ರಯತ್ನ ಇದಾಗಿದೆಯಾ? ಭಾರತದಲ್ಲಿ ಇವತ್ತಿನ ಶೈಕ್ಷಣಿಕ ಸ್ವಾತಂತ್ರ್ಯದ ಸ್ಥಿತಿಯ ಬಗ್ಗೆ ಈ ವರದಿಗಳು ಏನನ್ನ ಹೇಳ್ತವೆ? ಮುಸ್ಲಿಮರು ಹೆಚ್ಚಾಗ್ತಾ ಇದ್ದಾರೆ, ಹಿಂದೂಗಳು ಕಡಿಮೆ ಆಗ್ತಾ ಇದ್ದಾರೆ ಅಂತ ಬಿಂಬಿಸೋದಿಕ್ಕೆ ಏನೇನು ಕಸರತ್ತು ನಡೀತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ಲಿಂಕನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ದೆಹಲಿ ಚುನಾವಣೆಗೆ 2 ದಿನಗಳ ಮೊದಲು ರಾಜಧಾನಿಯಲ್ಲಿ ಅಕ್ರಮ ವಲಸಿಗರ ಕುರಿತು ಮತ್ತೆ ಅವರಿಂದ ಜನಸಂಖ್ಯೆ ಮೇಲೆ ಆಗುವಂತಹ ಪರಿಣಾಮಗಳ ಕುರಿತು ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡಲಾಯಿತು. ದೆಹಲಿಗೆ ಅಕ್ರಮ ವಲಸಿಗರು ಸಾಮಾಜಿಕ, ಆರ್ಥಿಕ ಮತ್ತೆ ರಾಜಕೀಯ ಪರಿಣಾಮಗಳ ವಿಶ್ಲೇಷಣೆ ಅನ್ನುವಂತಹ ಆ ವರದಿ JNU ಪ್ರಾಧ್ಯಾಪಕರು ಬರೆದದಾಗಿದೆ. ಅದೇ ದಿನ ಬಿಜೆಪಿ ಸಂಸದ ಸಂಬಿತ್ ಪಾತ್ರ ಪತ್ರಿಕಾಗೋಷ್ಠಿಯಲ್ಲಿ ಆ ಒಂದು ವರದಿಯನ್ನು ಉಲ್ಲೇಖ ಮಾಡಿದ್ರು. ಬಾಂಗ್ಲಾದೇಶ ಮತ್ತೆ ಮ್ಯಾನ್ಮಾರ್ನಿಂದ ಅಕ್ರಮವಾಗಿ ವಲಸೆ ಬಂದವರಿಂದಾಗಿ ಮುಸ್ಲಿಂ ಜನಸಂಖ್ಯೆಯಲ್ಲಿ ಗಮನಾರ್ಹ ಹೆಚ್ಚಳ ಕಂಡು ಬಂದಿದೆ ಅಂತ ಇದು ಸಾಬೀತುಪಡಿಸುತ್ತೆ ಅಂತ ಹೇಳಿದ್ರು. AAP ರಾಜಕೀಯನೇ ಈ ಅಕ್ರಮ ವಲಸಿಗರ ಹೆಚ್ಚಳಕ್ಕೆ ಕಾರಣ ಅಂತ ಅವರು ಆರೋಪ ಮಾಡಿದ್ರು. ಮಾಧ್ಯಮಗಳು ಆ ವರದಿಯ ವಿಧಾನ ಅಥವಾ ಅದನ್ನ ಬಿಡುಗಡೆ ಮಾಡಲಾದಂಥ ಸಮಯವನ್ನ ಪ್ರಶ್ನೆ ಮಾಡಲಿಲ್ಲ. ಆದ್ರೆ ಸಂಶೋಧನೆ ಅಂತ ದೊಡ್ಡದಾಗಿ ಹೇಳ್ತಾ ಆ ವರದಿ ಮೇಲೆ ಚರ್ಚೆಗೆ ನಿಂತು. ದೆಹಲಿ ಚುನಾವಣೆಯಲ್ಲಿ ಬಿಜೆಪಿ ಐತಿಹಾಸಿಕ ಗೆಲುವನ್ನ ಗಳಿಸ್ತು ಮತ್ತೆ ಆ ವರದಿ ಹಿಂದಕ್ಕೆ ಸರಿದೋಯ್ತು. ಇಲ್ಲಿ ಕುತೂಹಲಕಾರಿ ಸಂಗತಿ ಏನು ಅಂತ ಅಂದ್ರೆ, ನಗರದ ಹೆಸರನ್ನ ಹೊರತುಪಡಿಸಿ ಅದೇ ಶೀರ್ಷಿಕೆಯೊಂದಿಗೆ ಅದೇ ರೀತಿಯ ವರದಿಯನ್ನ Tata Institute of Social Sciences ಅಂದ್ರೆ TISS ನ ಒಂದು ಪ್ರಾಧ್ಯಾಪಕರು 3 ತಿಂಗಳ ಹಿಂದೆ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗೂ ಸ್ವಲ್ಪ ಮೊದಲು ಪ್ರಕಟಿಸಿದ್ರು. ಆಗಲೂ ಬಿಜೆಪಿ ನಾಯಕರು ಈ ವರದಿಯ ಬಗ್ಗೆ ಉಲ್ಲೇಖ ಮಾಡಿ ತಾವು ಹೇಳಬೇಕಾಗಿರೋದನ್ನ ಹೇಳಿದ್ರು. ನವೆಂಬರ್ನಲ್ಲಿ ನಡೆದಂತಹ ಸೆಮಿನಾರ್ನಲ್ಲಿ TISS ಅಧ್ಯಯನವನ್ನ ಪ್ರಸ್ತುತಪಡಿಸಲಾಯಿತು. ನವೆಂಬರ್ 9ರಂದು ಬಿಜೆಪಿ ನಾಯಕ ಕಿರೀಟ್ ಸೋಮಯ್ಯ ಏಕ್ ಹೇ ತೋ ಸೇಫ್ ಹೇ ಅನ್ನೋದರ ಕುರಿತು ವಿಡಿಯೋದಲ್ಲಿಯೂ ಕೂಡ ಆ ಒಂದು ವರದಿಯನ್ನು ಉಲ್ಲೇಖ ಮಾಡಿದ್ರು. 2051ರ ವೇಳೆಗೆ ಮುಂಬೈನಲ್ಲಿ ಹಿಂದೂ ಜನಸಂಖ್ಯೆ 54% ಇಳಿಯುತ್ತೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಕೆಲ ದಿನಗಳ ನಂತರ ಬಿಜೆಪಿ IT ಸೆಲ್ನ ಅಮಿತ್ ಮಾಳವೀಯ ಆ ಒಂದು ವರದಿಯನ್ನು ಉಲ್ಲೇಖ ಮಾಡಿ ಏಕ್ ಹೇ ತೋ ಸೇಫ್ ಹೇ ರೀತಿಯಲ್ಲೇನೆ ಒಂದು ಹೇಳಿಕೆಯನ್ನ ನೀಡಿದ್ರು. ಇಲ್ಲಿ ವಿಶೇಷವಾಗಿ MV ಅಧಿಕಾರಕ್ಕೆ ಬಂದ್ರೆ ಮುಂಬೈ ಕೆಲವು ವರ್ಷಗಳಲ್ಲಿ ಮುಸ್ಲಿಮರ ಕೈಗೆ ಹೋಗುತ್ತೆ ಅಂತ ಎಚ್ಚರಿಸಿದ್ರು. JNU ಪ್ರಾಧ್ಯಾಪಕರ ವರದಿ ವಿಷಯದಲ್ಲಿಯೂ ಇದೇ ರೀತಿಯಲ್ಲಿ ಹೇಳಿಕೆಯನ್ನ ನೀಡಲಾಯಿತು.
JNUನ ಅನೌಪಚಾರಿಕ ವಲಯ ಮತ್ತೆ ಕಾರ್ಮಿಕ ಅಧ್ಯಯನ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕ ಮತ್ತೆ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಶಿಕ್ಷಕರ ಸಂಘದ ಅಂದ್ರೆ JNUTಯ ಸದಸ್ಯರಾದಂಥ ಅವಿನಾಶ್ ಕುಮಾರ್ ಈ ಅಧ್ಯಯನ ರಾಜಕೀಯ ಪ್ರೊಪಗಂಡ ಅಂತ ಹೇಳಿದ್ದಾರೆ. ಇಲ್ಲಿ ವಿಚಿತ್ರ ಏನು ಅಂತ ಅಂದ್ರೆ, ಈ ಸಂಶೋಧಕರಲ್ಲಿ ಯಾರೂ ಕೂಡ ವಲಸೆ ಅಧ್ಯಯನ ಅಥವಾ ಧಾರ್ಮಿಕ ಅಲ್ಪಸಂಖ್ಯಾತರ ವಿಷಯದಲ್ಲಿ ಪರಿಣಿತರಾಗಿರಲಿಲ್ಲ. JNU ವರದಿಗೆ ಕೆಲಸ ಮಾಡಿದಂತಹ ಮನುರಾಧಾ ಚೌಧರಿ ರಷ್ಯನ್ ಅಧ್ಯಯನ ಕೇಂದ್ರ, ಭಾಷಾ ಸಾಹಿತ್ಯ ಮತ್ತೆ ಸಂಸ್ಕೃತಿ ಅಧ್ಯಯನ ಶಾಲೆಯಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ ಮತ್ತೆ JNUನಲ್ಲಿ ವಿದ್ಯಾರ್ಥಿಗಳ ಡೀನ್ ಆಗಿಯೂ ಕೂಡ ಸೇವೆ ಸಲ್ಲಿಸ್ತಿದ್ದಾರೆ. ನವೆಂಬರ್ನಲ್ಲಿ TISS ವರದಿ ಬಂದ ನಂತರ 500ಕ್ಕೂ ಹೆಚ್ಚು ಶಿಕ್ಷಣ ತಜ್ಞರು ಮತ್ತೆ ಸಂಶೋಧಕರು ಇದನ್ನ ಮತದಾರರನ್ನ ಧ್ರುವೀಕರಿಸುವ, ಅಂಚಿನಲ್ಲಿರುವಂತಹ ಸಮುದಾಯಗಳನ್ನ ನಿಂದಿಸುವ ಮತ್ತೆ ಮುಂಬೈನಲ್ಲಿ ವಲಸಿಗರ ವಿರುದ್ಧ ಹಿಂಸಾಚಾರವನ್ನ ಪ್ರಚೋದಿಸುವಂತಹ ಉದ್ದೇಶಪೂರ್ವಕ ಪ್ರಯತ್ನ ಅನ್ನುವಂಥ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು. ವರದಿ ರಾಜಕೀಯ ಪ್ರೇರಿತವಾಗಿದೆ ಅನ್ನುವಂತಹ ಅಭಿಪ್ರಾಯಗಳು ಅಕಾಡೆಮಿಕ್ ವಲಯದಿಂದ ಬಂದಿದ್ವು. ಡಿಸೆಂಬರ್ನಲ್ಲಿ ದೇಶಾದ್ಯಂತ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಹಿಂಸಾತ್ಮಕ ಪ್ರತಿಭಟನೆಗಳು ಭುಗಿಲೆದಂತಹ ಸಂದರ್ಭದಲ್ಲಿ ಬಿಡುಗಡೆಯಾದಂತಹ ಹೇಳಿಕೆಯಲ್ಲಿ ಉದ್ದೇಶಪೂರ್ವಕ ಅಸ್ಪಷ್ಟತೆ ಮತ್ತೆ ಭಯ ಹುಟ್ಟಿಸುವ ಮೂಲಕ, ಹಿಂಸಾಚಾರಕ್ಕೆ ಕಾರಣ ಆಗುವ ಮೂಲಕ ವಾತಾವರಣವನ್ನ ತಮಗೆ ಬೇಕಾದ ಹಾಗೆ ಹೇಗೆ ಸೃಷ್ಟಿ ಮಾಡಲಾಗ್ತಿದೆ ಅನ್ನೋದನ್ನ ವಿವರಿಸಲಾಗಿತ್ತು. ದ್ವೇಷ ಭಾಷಣಗಳ ಮೂಲಕನೇ ಸುದ್ದಿಯಲ್ಲಿರುವಂತಹ ಬಲಪಂಥೀಯ ಕಾರ್ಯಕರ್ತೆ ಕಾಜಲ್ ಹಿಂದೂಸ್ತಾನಿಯವರ ಪೋಸ್ಟ್ಗಳನ್ನ ಸಹ ಮನುರಾಧ ಚೌಧರಿ ಹಂಚಿಕೊಂಡಿದ್ದಾರೆ. ವಿಡಿಯೋದಲ್ಲಿ ಚಲನಚಿತ್ರಗಳು ಮತ್ತೆ ಟಿವಿ ಕಾರ್ಯಕ್ರಮಗಳು ಹಿಂದೂಸ್ತಾನಿ ಯುವ ಹಿಂದೂ ಮಹಿಳೆಯರನ್ನ ಬ್ರೇನ್ ವಾಶ್ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಹಿಂದೂ ಕುಟುಂಬಗಳು ಹೇಗೆ ನಾಶ ಆಗ್ತಾ ಇವೆ ಅನ್ನೋದ್ರ ಕುರಿತು ಮಾತಾಡಿದ್ದಾರೆ. ಲವ್ ಜಿಹಾದ್ ಬಗ್ಗೆ ಕೂಡ ಹೇಳಿದ್ದಾರೆ. ಚೌಧರಿ ಅವರ ಜೊತೆಗೆ ವರದಿಗಾಗಿ ಕೆಲಸ ಮಾಡಿರುವಂತಹ ಪ್ರೀತಿ ಡಿ ದಾಸ್ ರಷ್ಯನ್ ಮತ್ತೆ ಮಧ್ಯ ಏಷ್ಯಾ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕಿಯಾಗಿದ್ದಾರೆ. ಸಂಶೋಧನಾ ತಂಡದಲ್ಲಿರುವಂತಹ ಇತರ ಹೆಸರುಗಳನ್ನ ಬಹಿರಂಗಪಡಿಸದೆ ಭದ್ರತಾ ಕಾರಣಗಳಿಗಾಗಿ ಅಂತ ಉಲ್ಲೇಖ ಮಾಡಿ ಕೈ ತೆಗೆದುಕೊಳ್ಳಲಾಗಿದೆ. ಮುಂಬೈ ವರದಿಯ ಸಹಲೇಖಕ TISS ಸಹಾಯಕ ಪ್ರಾಧ್ಯಾಪಕ ಸವ್ವಿಕ್ ಮಂಡಲ್ ಅವರ ಹೆಸರನ್ನ ಕೂಡ JNU ಅಧ್ಯಯನದಲ್ಲಿ ಮಾರ್ಗದರ್ಶನಕ್ಕಾಗಿ ನೆನೆಯಲಾಗಿದೆ. TISS ವರದಿಯ ನೇತೃತ್ವ ವಹಿಸಿದಂತಹ ಸ್ಕೂಲ್ ಆಫ್ ಹೆಲ್ತ್ ಸಿಸ್ಟಮ್ ಸ್ಟಡೀಸ್ನ ಡೀನ್ ಶಂಕರ್ ದಾಸ್ ಈ ಹಿಂದೆ 2024ರ ಸೆಪ್ಟೆಂಬರ್ನಲ್ಲಿ ಪ್ಯಾಲೆಸ್ತೀನ್ರ ಒಗ್ಗಟ್ಟಿನ ಸಂಕೇತವಾದಂತಹ ಕೆಫಿಯ ಸ್ಕಾರ್ಫ್ ಧರಿಸಿದಕ್ಕಾಗಿ ಪದವಿ ವಿದ್ಯಾರ್ಥಿಗೆ ಪದವಿ ನೀಡೋದಕ್ಕೆ ನಿರಾಕರಿಸಿದಂತಹ ಘಟನೆಗಳಿಂದಾಗಿ ಸುದ್ದಿಯಾದವರಾಗಿದ್ದಾರೆ. ವರದಿಯನ್ನು ನವೆಂಬರ್ 11ರಂದು JNUನಲ್ಲಿ ಮಂಡಿಸಲಾಯಿತು. ವರದಿಗಳು ಹೇಳ್ತಾ ಇರೋದೇನು ಹಾಗಿದ್ರೆ ಇಲ್ಲಿ TISS ವರದಿ ಮುಂಬೈನ ಕೊಳಗೇರಿಗಳಲ್ಲಿ ಜನದಟ್ಟಣೆಗೆ ಅಕ್ರಮ ವಲಸಿಗರು ಕೂಡ ಕಾರಣ, ಆರೋಗ್ಯ ಮತ್ತು ಶಿಕ್ಷಣದಂತಹ ಸಾರ್ವಜನಿಕ ಸೇವೆಗಳ ಮೇಲೆ ಹೆಚ್ಚಿನ ಹೊರೆ ಕಾರಣರಾಗಿದ್ದಾರೆ ಅಂತ ಹೇಳುತ್ತೆ. ವಲಸೆ ಬಂದ ಮಕ್ಕಳು ತರಗತಿ ಕೊಠಡಿಯಲ್ಲಿ ತುಂಬಿಕೊಂಡು ಸ್ಥಳೀಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಮತ್ತೆ ಸಂಪನ್ಮೂಲಗಳನ್ನ ವಂಚಿಸಿದ್ದಾರೆ ಅಂತ ಒಂದು ವರದಿ ಆರೋಪ ಮಾಡಿದೆ. ಹಿಂದೂಗಳ ಶೇಕಡವಾರು ಪ್ರಮಾಣ 1961ರಲ್ಲಿ 88% ಇದ್ದಿದ್ದು 2011ರಲ್ಲಿ 66%ಕ್ಕೆ ಇಳಿದಿದೆ. ಆದರೆ ಮುಸ್ಲಿಮರು 1961ರಲ್ಲಿ 8% ಇದ್ದವರು 2011ರಲ್ಲಿ 21%ಕ್ಕೇರಿದ್ದಾರೆ ಅಂತ ಅದು ಹೇಳುತ್ತೆ. 2051ರ ವೇಳೆಗೆ ಹಿಂದೂ ಜನಸಂಖ್ಯೆ 54%ಕ್ಕಿಂತ ಕಡಿಮೆ ಆಗುತ್ತೆ ಮತ್ತೆ ಮುಸ್ಲಿಮರ ಜನಸಂಖ್ಯೆ 30%ರಷ್ಟು ಹೆಚ್ಚಾಗುತ್ತೆ ಅಂತ ಅವರು ಯಾವುದೇ ಪುರಾವೆಗಳಿಲ್ಲದೆ ಅಂದಾಜು ಮಾಡಿದ್ದಾರೆ. ಅದೇ ರೀತಿ JNU ವರದಿ ವಲಸಿಗರು ಆರೋಗ್ಯ ಮತ್ತೆ ಶಿಕ್ಷಣದ ಮೇಲೆ ಹೇಗೆ ಹೊರೆ ಉಂಟು ಮಾಡಿದ್ದಾರೆ ಅನ್ನೋದನ್ನು ವಿವರಿಸುತ್ತೆ. ದೆಹಲಿಯಲ್ಲಿ ಮುಸ್ಲಿಂ ಪ್ರಾಬಲ್ಯದ ಪ್ರದೇಶಗಳಾದಂತಹ ಸೀಲಾಂಪುರ, ಜಾಮಿಯಾ ನಗರ ಮತ್ತೆ ಮುಸ್ತಫಾಬಾದ್ಗಳನ್ನ ವರದಿ ಹೆಸರಿಸಿದೆ. ಅಕ್ರಮ ವಲಸಿಗರು ಇಲ್ಲಿ ಹೆಚ್ಚಾಗಿ ನೆಲೆಸ್ತಾರೆ ಮತ್ತೆ ಸ್ಥಳೀಯ ಒಗ್ಗಟ್ಟಿಗೆ ಅಡ್ಡಿಪಡಿಸ್ತಾರೆ ಅಂತ ವರದಿ ಹೇಳುತ್ತೆ. ವಲಸಿಗರು ಮತ್ತೆ ಸ್ಥಳೀಯ ನಿವಾಸಿಗಳ ನಡುವಿನ ಸಾಮಾಜಿಕ ಉದ್ವಿಗ್ನತೆ ಆಗಾಗ ಪ್ರತಿಭಟನೆಗಳಿಗೆ ಕಾರಣವಾಗಿದೆ ಮತ್ತೆ ಅಕ್ರಮ ವಲಸಿಗರಿಗೆ ನೀಡಲಾಗುವಂತಹ ರಾಜಕೀಯ ಪ್ರೋತ್ಸಾಹ ಕಳವಳಕಾರಿ ಅಂತ ವರದಿ ಹೇಳುತ್ತೆ. ಆದ್ರೆ ಎರಡೂ ವರದಿಗಳನ್ನ ಅವುಗಳ ಕಳಪೆ ವಿಧಾನ ಮತ್ತು ವಿಶ್ವಾಸಾರ್ಹತೆ ಕೊರತೆಗಾಗಿ ಶಿಕ್ಷಣ ತಜ್ಞರು ಟೀಕೆ ಮಾಡಿದ್ದಾರೆ. ಪ್ರಸ್ತಾವನೆಗಳು ಮತ್ತು ವಿಧಾನಗಳನ್ನ ಒಳಗೊಂಡಂತೆ ಸಂಪೂರ್ಣ ವರದಿಯನ್ನು ಕೂಲಂಕುಷವಾಗಿ ಪರಿಶೀಲಿಸುವಂತಹ ಸಂಸ್ಥೆಯಾದ ಸಾಂಸ್ಥಿಕ ಪರಿಶೀಲನಾ ತಂಡಗಳನ್ನ ಅದು ಬೈಪಾಸ್ ಮಾಡಿದೆ ಅನ್ನುವಂಥ ವಿಚಾರ ಕೂಡ ಬಯಲಾಗಿದೆ. TISS ವರದಿಯನ್ನು ಮಂಡಿಸಿದಾಗ ಲೇಖಕರು ತಮ್ಮ ಅಧ್ಯಯನಕ್ಕಾಗಿ 3000 ಮಾದರಿಗಳನ್ನು ತೆಗೆದುಕೊಳ್ಳೋದಕ್ಕೆ ಉದ್ದೇಶಿಸಿದ್ರು. ಇಲ್ಲಿಯವರೆಗೆ ಒಟ್ಟು 300 ಮಾದರಿಗಳನ್ನು ಮಾತ್ರ ತೆಗೆದುಕೊಂಡಿದ್ದೀವಿ ಅಂತ ಅವರು ಹೇಳಿದ್ರು. ವಲಸಿಗರು ತಮ್ಮದೇ ಆದಂತಹ ಕಾನೂನುಗಳನ್ನು ಬಯಸುವಂತೆ ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ಭಾರತದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ರಚನೆಯಲ್ಲಿ ಹೊಂದಿಕೊಳ್ಳೋದಕ್ಕೆ ನಿರಾಕರಿಸ್ತಾರೆ ಅಂತ ಆ ಒಂದು ವರದಿ ಹೇಳುತ್ತೆ. JNUನ ಮತ್ತೋರ್ವ ಪ್ರಾಧ್ಯಾಪಕ ಯಶ್ ದತ್ ರೋಹಿಂಗ್ಯಾಗಳು ತಮ್ಮನ್ನು ಬಹಿರಂಗವಾಗಿ ಗುರುತಿಸಿಕೊಳ್ಳುವಂತ ಸಾಧ್ಯತೆ ಕಡಿಮೆ ಇರೋದ್ರಿಂದ ಲೇಖಕರು ಸಮೀಕ್ಷೆಯನ್ನ ಹೇಗೆ ನಡೆಸಿದ್ರು ಅನ್ನುವಂಥ ಒಂದು ಪ್ರಶ್ನೆ ಎತ್ತಿದ್ದಾರೆ. JNUನ ಆರ್ಥಿಕ ಅಧ್ಯಯನ ಮತ್ತೆ ಯೋಜನಾ ಕೇಂದ್ರದ ಅರ್ಥಶಾಸ್ತ್ರದ ಪ್ರಾಧ್ಯಾಪಕ ಸುರಜಿತ್ ಮಜುಂದಾರ್ ಈ ವಿದ್ಯಮಾನ JNUನ ಸ್ವಾಯತ್ತತೆ ಹೇಗೆ ಬೆದರಿಕೆಗೆ ಒಳಗಾಗ್ತಾ ಇದೆ ಅನ್ನೋದ್ರ ಸಾಂಕೇತವಾಗಿದೆ ಅನ್ನೋದನ್ನ ಹೇಳಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವೇನು Vartha Bharati YouTube ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.